ಸ್ನೇಹಿತರೆ ನಮಸ್ಕಾರ, ನಾನು ಮಧು ಅಂತ ನೆಟ್ ಸರ್ಫಿಂದ ನಾನು ಮಾತಾಡ್ತಾ ಇದ್ದೀನಿ. ಸ್ನೇಹಿತರೆ, ಇವತ್ತು ನಾನು ಆ ಡೆಕ್ನಿಕೋಟೆ ಪಕ್ಕದಲ್ಲಿ ಹುಲಿಮಂಗಲಂ ಅನ್ನೋ ಗ್ರಾಮದಲ್ಲಿ ಇವತ್ತು ನಾನು ಈ ವಿಡಿಯೋ ನಾನು ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ನಮ್ಮ ಅಂಬರೀಷ್ ಅಣ್ಣವರು ನಮ್ಮ ಪರಿಚಯ ಯೂಟ್ಯೂಬಲ್ಲಿ ಆಯಿತು. ಸೊ ಅದೇ ರೀತಿ ನಮ್ಮ ಕಂಪ್ಲೀಟ್ ವಿಡಿಯೋಸ್ ಎಲ್ಲ ನೋಡಿದ್ದಾರೆ. ಸೊ ನೋಡ್ತಾ ಇವತ್ತು ಪ್ರಾಡಕ್ಟ್ ಕೂಡ ಅವ್ರಿಗೆ ಇವತ್ತು ಕೊಡ್ತಾ ಇದ್ದೀವಿ. ಇವತ್ತು ಅದನ್ನು ಬಳಕೆ ಕೂಡ ಮಾಡ್ತಾ ಇದ್ದಾರೆ. ಇವತ್ತು ನೋಡ್ಬೋದು ನೀವು, ಅವ್ರು ಕಂಪ್ಲೀಟ್ ಇವತ್ತು ರೋಸ್ ತೋಟ ಈ ಥರ ಇದೆ. ಸೊ ಅಣ್ಣವರು ಈಗ ನಮ್ಮ ನೆಟ್ಸರ್ಫ್ ಪ್ರಾಡಕ್ಟ್ಸ್ ಈಗ ಅವರು ಬಳಕೆ ಮಾಡ್ತಾ ಇದ್ದಾರೆ, ನೋಡ್ಬೋದು. ಸರಿ, ಹಾಕ್ರಣ ಅದನ್ನು. ಮತ್ತು ಆಮೇಲೆ ಇಲ್ಲಿ ಇರ್ತಕ್ಕಂಥ ಪ್ರಾಡಕ್ಟ್ಸ್ ಇಷ್ಟು ಈಗ ಈಗ ಅವರು ನಮ್ಮ ಇದಕ್ಕೆ ರೋಸ್ ತೋಟಕ್ಕೆ ಈಗ ಕೊಡ್ತಾ ಇದ್ದಾರೆ, ನೋಡ್ಬೋದು. ಇಷ್ಟು ನಮ್ಮ ನೆಟ್ಸರ್ಫ್ ಪ್ರಾಡಕ್ಟ್ಸು. ಇವನ್ ನಮ್ಮ ಶೇತು, ಸ್ಟಮ್ ರಿಚ್ಚು ಮತ್ತು ಎನ್ ಪಿ ಕೆ ಮತ್ತು ಆಮೇಲೆ ಸ್ಟಮ್ ರಿಚ್ ಕೂಡ ನಾವು ಬುಡಕ್ಕೆ ಕೊಡ್ತಾ ಇದ್ದೀವಿ ಒಂದು, ಮತ್ತು ಕಲ್ಚರ್ ಕೂಡ ಕೊಡ್ತಾ ಇದ್ದೀವಿ. ಸ್ವಲ್ಪ ಗಿಡ ಸ್ವಲ್ಪ ತುಂಬ ಹಳೇದಾಗಿತ್ತು, ಸ್ವಲ್ಪ ಡಿಕಂಪೋಸ್ ಆಗಲಿ ಭೂಮಿಯಲ್ಲಿ ಇರ್ತಕ್ಕಂಥ ಗೊಬ್ಬರ ಅಂತ ಹೇಳ್ಬಿಟ್ಟು ನಾವು ಅದನ್ನು ನಾವು ಕೊಡ್ತಾ ಇದ್ದೀವಿ. ಅಣ್ಣ ಇದು ಹಾಕೋಣ. ಸೊ ಕಂಪ್ಲೀಟ್ ಇಷ್ಟು ಪ್ರಾಡಕ್ಟ್ಸ್ ಈಗ ನಾವು ಕೊಡ್ತಾ ಇದ್ದೀವಿ. ಮತ್ತು ಡ್ರಮ್ ಕೂಡ ನೀಟಾಗಿ ಕ್ಲೀನ್ ಮಾಡಿದ್ದಾರೆ. ಯಾಕೆಂದರೆ ಇದರಲ್ಲಿ ಕಂಪ್ಲೀಟ್ ಅವರು ಇದು ಮಾತ್ರ ಕೊಡ್ತಾಯಿದ್ರು, ಆರ್ಗ್ಯಾನಿಕ್ ಮಾತ್ರ ಕೊಡ್ತಾಯಿದ್ರು, ಬೇರೆ ಆರ್ಗ್ಯಾನಿಕ್ ಗೊಬ್ಬರ ಕೊಡ್ತಾಯಿದ್ರು. ಮತ್ತು ಈಗ ಡ್ರಮ್ ಕೂಡ ನೀಟಾಗಿ ಕ್ಲೀನ್ ಮಾಡಿಸಿ ಈಗ ಒಂದು ನೂರೈವತ್ತು ಲೀಟ್ರಿಗೆ ಈಗ ನಾವು ಕೊಡ್ತಾ ಇದ್ದೀವಿ ಸ್ನೇಹಿತರೆ, ರೋಸ್ ತೋಟಕ್ಕೆ. ಇದು ಇದು ಆ್ಯಕ್ಚುಲಿ ಡೆಕ್ನಿಕೋಟೆ ಅಂದರೆ ತಮಿಳ್ನಾಡು ಭಾಗದಲ್ಲಿ ಬರುತ್ತೆ ಡೆಕ್ನಿಕೋಟೆ ಅಂತ. ಡೆಕ್ನಿಕೋಟೆಯಿಂದ ಒಂದು ಆಲ್ಮೋಸ್ಟ್ ಒಂದು ಆರು ಕಿಲೋಮೀಟ್ರ್ ಹಿಂದೆಗಡೆ ಹುಲಿಮಂಗಲಂ, ದೇವರ ಹುಲಿಮಂಗಲಂ ಅಂತ ಬರುತ್ತೆ. ಆ ಊರಲ್ಲಿ ಇವತ್ತು ನಮ್ಮ ಅಂಬರೀಷ್ ಅಣ್ಣವರು ರೋಸ್ ತೋಟಕ್ಕೆ ಇದನ್ನು ಬಳಕೆ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಆ್ಯಕ್ಚುಲಿ ಸ್ವಲ್ಪ ಗಿಡ ಎಲ್ಲ ಕಟ್ಟಿಂಗ್ ಎಲ್ಲ ಹಾಕಿದ್ದಾರೆ, ಎಲ್ಲ ಸ್ವಲ್ಪ ಚಿಗುರೆಲ್ಲ ಚೆನ್ನಾಗಿದೆ. ಮತ್ತು ಆಮೇಲೆ ಗಿಡ ಕ್ವಾಲಿಟಿ ಮತ್ತು ಸ್ಟೆಮ್ಮು ಅದೆಲ್ಲ ತುಂಬ ಚೆನ್ನಾಗಿ ಬರೋದಕ್ಕೆ ಈಗ ನಾನು ನಮ್ಮ ಪ್ರಾಡಕ್ಟಿಗೆ ನಾನು ಕೊಟ್ಟಿದ್ದೀನಿ. ಮತ್ತು ಆಮೇಲೆ ಒಂದೂವರೆ ಸಾವಿರ ಲೀಟ್ರಿಗೆ ನಾನು ಇವತ್ತು ಸ್ಪ್ರೇ ಕೂಡ ಕೊಟ್ಟಿದ್ದೀನಿ. ಸೊ ಅದನ್ನು ಬಳಕೆ ಮಾಡಿ ಅಂತ ನಾನು ಕೂಡ ಹೇಳಿದ್ದೀನಿ. ಈಗ ಅವರು ರೆಡಿಯಾಗಿ ಈಗ ನಮ್ಮ ಪ್ರಾಡಕ್ಟಿಗೆ ಬಳಕೆ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಸ್ನೇಹಿತರೆ, ಅದೇ ರೀತಿ ನಿಮಗೇನಾದರೂ ನಮ್ಮ ನೆಟ್ಸರ್ಫ್ ಪ್ರಾಡಕ್ಟ್ಸ್ ಏನಾದರೂ ಬೇಕಾದರೆ ಖಂಡಿತ ನೀವು ನನಗೆ ಕಾಲ್ ಮಾಡ್ಬೋದು. ನನ್ನ ನಂಬರ್ ಬಂದು double nine zero two one six eight one six one ಅಂತ. ಮತ್ತು ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಈಗಲೇ ನಮ್ಮ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಬೇಕು ಅಂತ ನಾನು ಮನವಿ ಮಾಡ್ಕೊತೀನಿ ಸ್ನೇಹಿತರೆ. ಇಷ್ಟು ಹೇಳ್ತಾ ನಾನು ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ನಮಸ್ತೆ ಸ್ನೇಹಿತರೆ.